ಜಗತ್ತು ಅದರ ಪಾಡಿಗದು ನಡೆಯುತ್ತೆ. ಇವರು ಇವರ ಪಾಡಿಗೆ ಇವರು ಇರ್ತಾರೆ. ನಮ್ಮೆಲ್ಲರ ಸುತ್ತಮುತ್ತಲೇ ಇರೋರಿವರು. ಕಣ್ಣೆದುರಲ್ಲೇ ಇದ್ರೂ ಅವರು ನಮಗೆ ಅಪರಿಚಿತರು. ಇವರಿಲ್ಲದೆ ಜಗತ್ತಿನ ಚಕ್ರ ಮುಂದೆ ತಿರುಗಲ್ಲ. ಇವರು ನಮ್ಮವರು.
muniyamma, ನಾವು 4-5 ವರ್ಷದಿಂದ ಮಾಡ್ತೀವಿ. ಯಜಮಾನ್ರು ಕೋಪ್ರೇಟ್ ಬ್ಯಾಂಕ್ನಾಗ ಪಿವನ್ ಆಗಿದ್ದರು, ತೀರಿ ಹೋದರು. ಮಕ್ಕಳು ಅದೇ ಒಬ್ಬ ಗಾರೆ ಕೆಲಸ ಮಾಡ್ತಾನೆ, ಒಬ್ಬ ಗೈಡ್ ಮಾಡ್ತಾನೆ. ಈ ಹೆಣ್ಮಕ್ಳೆಲ್ಲ ಪಾಪ ಅದು ಕಡಲೆಕಾಯಿ ಮಾರ್ತದೆ ಅಲ್ಲಿ. 6 ಗಂಟೆ 5 ಗಂಟೆಗೆ ಎದ್ದೇಳ್ತೀರಿ, ವ್ಯಾಪಾರ ಮಾಡ್ತೀರಿ. ಸಾಯಂಕಾಲ 4, 4:30, 5 ಗಂಟೆ ಆಗೈತದೆ. ಮಕ್ಕಳಿದ್ರೆ ಅವ್ರ ಹೆಂಡ್ರು ಮಕ್ಕಳನ್ನ ಸಾಕೋದು ಅವ್ರದ್ದು, ನಮ್ಗೆ ಏನು ಅವ್ರು ನೋಡೋದು ನಮ್ಮನ್ನು. ನಮ್ಮ ಕೈ ಕಾಲು ಗಟ್ಟಿಗೆ ಇರೋಗಂಟ ದುಡ್ಕೊಂಡು ತಿನ್ನಬೇಕು. ನನ್ಕಿನ್ನ ತಾಯಿ ತಂದೆ ಅವ್ರೆ, ಮಗನಟ್ಟೆಗೆ ಮಕ್ಕಳು, ಅವ್ರೊಟ್ಟೆಗೆ ಮಕ್ಕಳು, ಅವ್ರೊಟ್ಟೆಗೆ ಮಕ್ಕಳು, ಮೂರನೇ ತಲಾಂತರ. ನಮ್ಮ ತಾಯಿ ಒಂದು ಮಂಕ್ರಿ ಎತ್ಕೊಂಡು ಹೋಗ್ತಾಳೆ ಮುದ್ದೆಗಳು ತೋಟಕ್ಕೆ ಬರ್ತಾರೆ ಆವಾಗ ಆವಾಗ. ಏನು ಚಿಂತೆ ಏನೂ ಇಲ್ಲ, ಆರಾಮಾಗಿ ಬೆಳಗ್ಗೆ ಬರ್ತೀನಿ 8 ಗಂಟೆಗೆ ವ್ಯಾಪಾರ ಮಾಡ್ತೀನಿ, 6 ಗಂಟೆಗೆ ಹೋಗೋವಕ್ಕ ಹಾಸಿಗೆ ಹಾಕ್ತಾರೆ ಸೊಸೆ, ಕೈಗೆ ನೀರು ಕೊಡ್ತಾರೆ, ಬಿಸಿನೀರು, ಕೈ ತೊಳ್ಕೊಂಡು ಊಟ ಮಾಡಿ TV ನೋಡ್ಕೊಂಡು ಮಲ್ಕೊತೀರಿ ಅಷ್ಟೇ.
ಇವರು ನಮ್ಮವರು.